ಹಬ್ಬ 5, ಶೋಫಾರ್ ದಿನ. ಶೋಫಾರ್ ಇದು ಕಹಳೆಯ ತುತ್ತೂರಿಯ ದಿನ. ಈ ಕಹಳೆಗಳ ಹಬ್ಬವು ನಮ್ಮ ಮುಂದೆ ತೆರೆದುಕೊಳ್ಳುತ್ತಿದ್ದಂತೆ ನಮ್ಮ ಆಲೋಚನೆಗಳು ಈಗ ಕ್ರಿಸ್ತನ ಮೊದಲ ಆಗಮನದಿಂದ ಆತನ ಎರಡನೇ ಪ್ರಸನ್ನತೆ ಮತ್ತು ಆತನ ಶಾಂತಿಯುತ ರಾಜ್ಯದ ದಿನಗಳ ಕಡೆಗೆ ಸಾಗುತ್ತವೆ. ಇಸ್ರಾಯೇಲಿನಲ್ಲಿ ಶೋಫಾರ್ನ ಕಹಳೆಯ ತುತ್ತೂರಿಯ ಧ್ವನಿಯು ಒಂದು ಗಂಭೀರವಾದ ಕಾಲದ ಆರಂಭವನ್ನು ಸೂಚಿಸುತ್ತಿತ್ತು. ಅದೇ ರೀತಿಯಲ್ಲಿ ನಮ್ಮ ಯಜಮಾನನಾದ ಯೇಸು ಮತ್ತೆ ತಿರುಗಿ ಬರುವಿಕೆಗೆ ಸಂಬಂಧಿಸಿದಂತೆ ಒಂದು ಕಹಳೆಯ ಸಂಪರ್ಕ ಹೊಂದಿದೆ ಎಂದು ನ್ಯಾಯ ಪ್ರಮಾಣವು ತೋರಿಸುತ್ತದೆ. ಆದರೆ ನಾವು ಸ್ನಾನಿಕ ಯೋಹಾನನೊಂದಿಗೆ ನೋಡಿದಂತೆ ಈ ಕಹಳೆಯ ಆಕಾಶದಲ್ಲಿರುವ ಲೋಹದ ತುಂಡು ಅಲ್ಲ, ಆದರೆ ಆ ಸಂದೇಶ ಧ್ವನಿ ದೇವರ ಕಡೆಯಿಂದ ಒಂದು ಘೋಷಣೆಯಾಗಿತ್ತು. ಕ್ರಿಸ್ತನ ಮೊದಲ ಆಗಮನವು ಅರಣ್ಯದಲ್ಲಿನ ಕಹಳೆಯಂತಹ ಧ್ವನಿಯೊಂದಿಗೆ ಪ್ರಾರಂಭವಾಯಿತು. ಆತನ ಎರಡನೆಯ ಪ್ರಸನ್ನತೆಯೂ ಸಹ ಕಹಳೆಯ ಶಬ್ದವನ್ನು ಹೊಂದಿರುತ್ತದೆ. ಆದರೆ ಈ ಬಾರಿ ಇದು ಪುನರುತ್ಥಾನ, ನ್ಯಾಯ ತೀರ್ಪು, ಜಾಗೃತಿ ಮತ್ತು ಪ್ರಪಂಚದ ನಡುಗುವಿಕೆಯಿಂದ ಸಂಪರ್ಕ ಹೊಂದಿದೆ. ಅಪೊಸ್ತಲ ಪೌಲನು ಈ ಕಹಳೆಯ ಬಗ್ಗೆ ಬಹಳ ಸ್ಪಷ್ಟವಾಗಿ ಮಾತನಾಡುತ್ತಾನೆ. 1 ಥೆಸಲೋನಿಕ ಅಧ್ಯಾಯ 4 ವಚನ 16ರಲ್ಲಿ ನಾವು ಓದುತ್ತೇವೆ, ಕರ್ತನು ತಾನೇ ದೇವರ ಕಹಳೆಯ ಶಬ್ದದೊಂದಿಗೆ ಪರಲೋಕದಿಂದ ಇಳಿದು ಬರುವನು. ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದು ಬರುವರು. 1 ಕೊರಿಂಥ 15:52ರಲ್ಲಿ ಆತನು ಹೇಳುತ್ತಾನೆ, ಒಂದು ಕ್ಷಣದಲ್ಲಿ ಕಡೆಯ ಕಹಳೆ ಊದುವಾಗ ಕಹಳೆ ಊದಲಾಗುವುದು ಮತ್ತು ಸತ್ತವರು ಎಬ್ಬಿಸಲ್ಪಡುವರು. ಈ ವಚನಗಳನ್ನು ಸಾಮಾನ್ಯವಾಗಿ ಸ್ವರ್ಗೀಯ ಉಪಕರಣದಿಂದ ಹೊರಡುವ ಧ್ವನಿ ಎಂದು ಊಹಿಸಲಾಗುತ್ತದೆ. ಆದರೆ ಧರ್ಮಗ್ರಂಥವು ನಮಗೆ ಮತ್ತೊಂದು ಚಿತ್ರವನ್ನು ನೀಡುತ್ತದೆ. ಅದೇ ಪ್ರಕಟಣೆ ಪುಸ್ತಕದಲ್ಲಿ ಯೋಹಾನನು ಕರ್ತನ ದಿನದಲ್ಲಿ ತನ್ನ ಹಿಂದೆ ಕಹಳೆಯ ಶಬ್ದದಂತಿರುವ ಮಹಾಶಬ್ದ ಕೇಳಿದೆನು ಎಂದು ಪ್ರಕಟಣೆ 1:10ರಲ್ಲಿ ಹೇಳುತ್ತಾನೆ. ಆತನು ತಿರುಗಿದಾಗ ಆ ಕಹಳೆಯಂತಹ ಶಬ್ದವು ಕ್ರಿಸ್ತನ ಧ್ವನಿಯಾಗಿತ್ತು.
ಪುನಃ ಪ್ರಕಟಣೆ 4:1 ಆತನು ಈ ಮುಂಚೆ ಕೇಳಿದ್ದ ಅದೇ ಶಬ್ದವು ಕಹಳೆಯ ಶಬ್ದದಂತೆ ನನ್ನೊಂದಿಗೆ ಮಾತನಾಡಿತು ಎಂದು ಹೇಳುತ್ತಾನೆ. ಸೀನಾಯಿಯಲ್ಲಿಯೂ ಸಹ ದೇವರು ಇಸ್ರಾಯೇಲಿಗೆ ಮಾತನಾಡಿದಾಗ ಆತನ ಧ್ವನಿಯನ್ನು ಗಟ್ಟಿಯಾಗಿ ಹೋಗುವ ಕಹಳೆಯ ಧ್ವನಿ ಎಂದು ವಿವರಿಸಲಾಗಿದೆ. ದೇವದೂತರು ಸಹ ಕರೆಯುವ, ಎಚ್ಚರಿಸುವ, ಎಚ್ಚರಗೊಳಿಸುವ ಕಹಳೆಯಂತಹ ಧ್ವನಿಗಳೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಅದೆಲ್ಲವನ್ನು ಒಟ್ಟಿಗೆ ಸೇರಿಸಿದಾಗ ದೇವರ ಕಹಳೆ ಎಲ್ಲಕ್ಕಿಂತ ಮೊದಲು ದೇವರ ಧ್ವನಿ, ದೇವರ ಸಂದೇಶ, ದೇವರ ಇಚ್ಛೆ ಮತ್ತು ಪ್ರಪಂಚಕ್ಕೆ ಆತನ ನ್ಯಾಯ ತೀರ್ಪಿನ ಘೋಷಣೆ ಎಂದು ನಾವು ನೋಡುತ್ತೇವೆ. ಕ್ರಿಸ್ತನು ದೇವರ ಕಹಳೆಯೊಂದಿಗೆ ಬಂದಾಗ ಆತನು ತನ್ನ ತಂದೆಯ ಸಂಪೂರ್ಣ ಸಂದೇಶ ಮತ್ತು ಅಧಿಕಾರದೊಂದಿಗೆ ಬರುತ್ತಾನೆ ಎಂದರ್ಥ. ಆ ಕಹಳೆಯು ಕ್ರಿಸ್ತನಲ್ಲಿ ಸತ್ತವರ ಪುನರುತ್ಥಾನವನ್ನು ಪ್ರಕಟಿಸುತ್ತದೆ. ಈ ಪ್ರಸ್ತುತ ಕೆಟ್ಟ ಯುಗದ ವ್ಯವಸ್ಥೆಗಳ ಮೇಲೆ ದೈವಿಕ ತೀರ್ಪನ್ನು ಸಹ ಪ್ರಕಟಿಸುತ್ತದೆ. ಇದು ಜಾಗೃತಗೊಳಿಸುವ ಧ್ವನಿ, ಎಚ್ಚರಿಸುವ ಧ್ವನಿ ಮತ್ತು ಸಿದ್ಧತೆಗಾಗಿ ಕರೆಯುವ ಧ್ವನಿ. ಅನೇಕ ಧರ್ಮಗ್ರಂಥದ ಭಾಗಗಳಲ್ಲಿ ಕಹಳೆಯು ಯುದ್ಧ ಮತ್ತು ಅಪಾಯಗಳಿಗೂ ಸಹ ಹೇಳಲ್ಪಟ್ಟಿದೆ. ಪ್ರವಾದಿಗಳು ಚೀಯೋನಿನಲ್ಲಿ ಕಹಳೆಯನ್ನು ಊದಿರಿ ಎಂದು ಕೂಗಿದರು. ಇದು ಅಪಾಯ ಮತ್ತು ಪಶ್ಚಾತ್ತಾಪಕ್ಕೆ ಕರೆಯಾಗಿತ್ತು. ಅರಣ್ಯಕಾಂಡ 10ರಲ್ಲಿ ಇಸ್ರಾಯೇಲ್ ಯುದ್ಧಕ್ಕೆ ಹೋದಾಗ ಕಹಳೆಗಳನ್ನು ಊದುವ ಬಗ್ಗೆ ಮಾತನಾಡುತ್ತದೆ. ನ್ಯಾಯ ತೀರ್ಪು ಹತ್ತಿರವಾದಾಗ ಶೋಫಾರ್ ಊದುವ ಬಗ್ಗೆ ಯೋವೇಲನು ಮಾತನಾಡುತ್ತಾನೆ. ಯೆಶಾಯನ ಕರೆ ಜನರಿಗೆ ಅವರ ಪಾಪಗಳನ್ನು ತೋರಿಸಲು ಅವನು ತನ್ನ ಧ್ವನಿಯನ್ನು ಎತ್ತಿದಾಗ ಕಹಳೆಯಂತೆ ಇತ್ತು. ಈ ಎಲ್ಲಾ ವಚನಗಳಲ್ಲಿ ಕಹಳೆಯು ಎಚ್ಚರಿಕೆ, ಎಚ್ಚರಗೊಳಿಸುವ ಕರೆ, ಪಾಪದಿಂದ ತಿರುಗಲು ಮತ್ತು ಬರುತ್ತಿರುವ ವಿಷಯಕ್ಕಾಗಿ ಸಿದ್ಧರಾಗಲು ಆಹ್ವಾನವಾಗಿದೆ. ಈ ಕಾರಣದಿಂದಾಗಿ ಮಹಾಜಾಗತಿಕ ಘಟನೆಗಳು ಕಹಳೆಯಂತಹ ಅರ್ಥವನ್ನು ಹೊಂದಿರಬಹುದು ಎಂದು ತಿಳಿಯುವುದು ಕಷ್ಟವೇನಲ್ಲ. ನಮ್ಮದೇ ಯುಗದಲ್ಲಿ ಎರಡು ಪ್ರಬಲ ವಿಶ್ವಯುದ್ಧಗಳು ಇಡೀ ದೇಶ ದೇಶಗಳ, ರಾಷ್ಟ್ರಗಳ ಅಡಿಪಾಯವನ್ನೇ ಅಲ್ಲಾಡಿಸಿದವು. ಇವು ಇತಿಹಾಸದ ಆಕಸ್ಮಿಕ ಅಪಘಾತಗಳಾಗಿರಲಿಲ್ಲ, ಬದಲಿಗೆ ದೇವರಿಂದ ಅನುಮತಿಸಲ್ಪಟ್ಟ ನಡುಗುವಿಕೆಯ ಭಾಗವಾಗಿದ್ದವು. ಅವು ಮಾನವ ಕುಲದ ಕಿವಿಯಲ್ಲಿ ಕಹಳೆಯ ಧ್ವನಿಯಂತೆ ಕಾರ್ಯನಿರ್ವಹಿಸಿದವು. ಅವು ಮಾನವ ಪಾಪದ ಆಳ, ನೈತಿಕ ಸಂಯಮದ ಕುಸಿತ, ದೇವರ ಮಾರ್ಗಗಳನ್ನು ನಿರ್ಲಕ್ಷಿಸಿದಾಗ ಮಾನವ ಹೃದಯದಲ್ಲಿರುವ ಕ್ರೌರ್ಯವನ್ನು ತೋರಿಸಿದವು. ಅವು ರಾಷ್ಟ್ರಗಳನ್ನು ತಮ್ಮ ಮಾರ್ಗಗಳ ಬಗ್ಗೆ ಮರುಚಿಂತನೆ ಮಾಡಲು ಒತ್ತಾಯಿಸಿದವು. ಭಯ, ಆತಂಕ ಮತ್ತು ಪರಲೋಕದ ಶಕ್ತಿಗಳು ಅಲಗಾಡುತ್ತಿವೆ ಎಂಬ ಭಾವನೆಯಿಂದ ಗುರುತಿಸಲ್ಪಟ್ಟ ಜಗತ್ತನ್ನು ಹಿಂದೆ ಬಿಟ್ಟವು. ನಮ್ಮ ಕರ್ತನು ಲೂಕ 21:26ರಲ್ಲಿ ಶಕ್ತಿಗಳು ಅಲಗಾಡುತ್ತಿರುವಾಗ ಜನರು ಭಯದಿಂದ ಮೂರ್ಛೆ ಹೋಗುತ್ತಾರೆ ಎಂದು ಹೇಳಿದನು. ಅಂತಹ ಜಾಗತಿಕ ಸಂಘರ್ಷಗಳು ಇಂದು ಈ ಯುಗದ ಕೊನೆಯ ದಿನಗಳು ಮುಂದುವರಿಯುತ್ತಿವೆ ಎಂದು ಎಚ್ಚರಿಸುವ ಆರಂಭಿಕ ಕಹಳೆಯ ಶಬ್ದಗಳಂತಿವೆ. ಮೊದಲ ಮತ್ತು ಕೊನೆಯ ದಿನಗಳಲ್ಲಿ ಕಹಳೆ. ಕ್ರಿಸ್ತನ ಮೊದಲ ಆಗಮನದಲ್ಲಿ ಕಹಳೆಯ ಧ್ವನಿಯು ಸ್ನಾನಿಕ ಯೋಹಾನನ ಧ್ವನಿಯ ಮೂಲಕ ಬಂದಿತ್ತು. ಆ ಧ್ವನಿಯು ದೈಹಿಕ ವಿನಾಶವನ್ನು ತರಲಿಲ್ಲ, ಅದು ಪಶ್ಚಾತ್ತಾಪಕ್ಕೆ ಕಠಿಣ ಕರೆಯನ್ನು ತಂದಿತ್ತು. ಇದು ನ್ಯಾಯ ತೀರ್ಪಿಗೆ ಮೊದಲ ಕರುಣೆಯ ಕಹಳೆಯಾಗಿತ್ತು. ಆದರೆ ಈಗಿನ ಕೊನೆಯ ದಿನಗಳಲ್ಲಿ ಕಹಳೆಯ ಧ್ವನಿ ಮತ್ತೆ ಕೇಳಿ ಬರುತ್ತಿದೆ. ಆದರೆ ಈಗ ಅದು ಅಲುಗಾಡುವಿಕೆ ಮತ್ತು ಕುಸಿತದೊಂದಿಗೆ ಸಂಪರ್ಕ ಹೊಂದಿದೆ. ಈ ಪ್ರಪಂಚದ ವ್ಯವಸ್ಥೆಗಳು, ರಾಜಕೀಯ, ಆರ್ಥಿಕ, ಧಾರ್ಮಿಕ ಮತ್ತು ಸಾಮಾಜಿಕ ವ್ಯವಸ್ಥೆಗಳು ಈಗಾಗಲೇ ನಡುಗುತ್ತಿವೆ. ಹಾಗೆಯೇ ಅದೇ ಸಮಯದಲ್ಲಿ ದೇವರ ಕಹಳೆಯು ಆತನ ನ್ಯಾಯ ತೀರ್ಪು, ಜಾಗೃತಿ, ದೇವರ ಸತ್ಯ, ಸ್ಪಷ್ಟತೆ ಮತ್ತು ಧೈರ್ಯದಿಂದ ಘೋಷಿಸಲ್ಪಟ್ಟಿದೆ. ದುಃಖಕರವೆಂದರೆ ಯೋಹಾನನ ದಿನಗಳಲ್ಲಿ ಹೇಗೋ ಹಾಗೆಯೇ ಹೆಚ್ಚಿನ ಜನರು ಆಲಿಸಲಿಲ್ಲ. ಇಂದಿಗೂ ಸಹ ಕೆಲವೇ ಕೆಲವು ಜನರ ಹೃದಯಗಳು ನಿಜವಾಗಲೂ ಎಚ್ಚೆತ್ತಿವೆ. ಹಬ್ಬದ ಅರ್ಥ ಮತ್ತು ಮಹತ್ವ ಹಾಗೂ ಆ ಕಾಲದ ಪ್ರವಾದನೆ. ಈ ಹಬ್ಬವು ಈಗ ನಾವು ಜೀವಿಸುವ ನಮ್ಮ ಕಾಲವನ್ನು ಓದಲು ಸಹಾಯ ಮಾಡುತ್ತದೆ. ಇದನ್ನು 7ನೇ ತಿಂಗಳಲ್ಲಿ ಆಚರಿಸಲಾಯಿತು. ಕಾಲದ ಪ್ರವಾದನೆಗಳು. ನಾವು ಈಗ ಆದಾಮಿನಿಂದ 7,000 ವರ್ಷಗಳ ದಿನದಲ್ಲಿ ನಿಂತಿದ್ದೇವೆ ಎಂದು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿವೆ. ಇದು ದೇವರ ಉದ್ದೇಶಗಳು ಪೂರ್ಣಗೊಳ್ಳುವ ಕಡೆಗೆ ಸಾಗುವ ಅಂತಿಮದ ಮಹಾದಿನವಾಗಿದೆ. 7ನೇ ತಿಂಗಳಲ್ಲಿ ಕಹಳೆಯು ವಿಶ್ರಾಂತಿಗೆ ಕರೆಯಾಗಿತ್ತು. ಅದೇ ರೀತಿಯಲ್ಲಿ ನಾವು ಕೊನೆ ಕಹಳೆಯ ಧ್ವನಿಯ ದಿನಗಳಲ್ಲಿ ಬದುಕುತ್ತಿದ್ದೇವೆ ಮತ್ತು ಈಗ ಕಾಯಬೇಕಾಗಿರುವುದು ಕ್ರಿಸ್ತನ ಶಾಂತಿಯುತ ರಾಜ್ಯದಲ್ಲಿ.
1000 ವರ್ಷಗಳವರೆಗೆ ಮಾತ್ರ ಇರುತ್ತದೆಯಾದರೂ ಅದು ಸಂಪೂರ್ಣ ಅವಧಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗೆ ಶಾಂತಿಯಾಗಿರುವುದಿಲ್ಲ. ನ್ಯಾಯ ಪ್ರಮಾಣ ಮತ್ತು ಇತಿಹಾಸದ ಅನುಭವವು ಆ 1000 ವರ್ಷಗಳ ಅವಧಿಯಲ್ಲಿಯೇ ಶಾಂತಿಯುತ ಹಂತವು ಸ್ಥಾಪನೆಯಾಗುತ್ತದೆ ಎಂದು ತೋರಿಸುತ್ತದೆ. ಏಕೆಂದರೆ ಕ್ರಿಸ್ತನು ಶತ್ರುಗಳನ್ನು ವಶಪಡಿಸಿಕೊಂಡು ಜನಾಂಗಗಳಿಗೆ ನ್ಯಾಯ ತೀರಿಸಿ ಎಲ್ಲವನ್ನು ದೇವರ ಕ್ರಮಕ್ಕೆ ಒಳಪಡಿಸಿದ ನಂತರ ಆ 1000 ವರ್ಷಗಳ ಅವಧಿಯಲ್ಲಿ ಶಾಂತಿಯುತ ಹಂತವು ಸ್ಥಾಪಿಸಲ್ಪಡುತ್ತದೆ. ಶಾಂತಿ ಆರಂಭದ ಹಂತವಲ್ಲ. ಈ ಲೋಕದ ರಾಜ್ಯಗಳನ್ನು ಅಲುಗಾಡಿಸಿ ಪೂರ್ಣಗೊಂಡ ನಂತರ ಆತನ ಆಳ್ವಿಕೆಯ ರಾಜ್ಯ ಪ್ರಾರಂಭವಾಗುತ್ತದೆ. ಶಾಂತಿ ಎಂಬುದು ಆರಂಭದ ಹಂತವಲ್ಲ. ನಡುಗುವಿಕೆ ಪೂರ್ಣಗೊಂಡ ನಂತರ ಆತನ ಆಳ್ವಿಕೆಯ ಫಲವೇ ಶಾಂತಿಯಾಗಿದೆ. ಈ ಸತ್ಯವು ಕಹಳೆಯ ಕ್ರೈಸ್ತ ಸಮುದಾಯಕ್ಕೆ ಪರೀಕ್ಷೆಯ ಕಾಲ ಏಕೆ ಆಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇಸ್ರಾಯೇಲಿನಲ್ಲಿ ಕಹಳೆಯು ಇಡೀ ಜನರಿಗಾಗಿಯೇ ಇತ್ತು. ಆದರೆ ಒಂದು ಸಣ್ಣ ಜನಾಂಗದ ಭಾಗ ಮಾತ್ರ ನಿಜವಾದ ಪಶ್ಚಾತ್ತಾಪದಿಂದ ನಂಬಿ ಪ್ರತಿಕ್ರಿಯಿಸಿದರು. ಈಗ ನಮ್ಮ ಯುಗದಲ್ಲಿ ಈ ಸತ್ಯದ ಸಂದೇಶವು ಹೊರಹೋಗುತ್ತದೆ. ಆದರೆ ಹೆಚ್ಚಿನ ಕ್ರೈಸ್ತ ಸಮುದಾಯವು ಅದನ್ನು ಕೇಳಲು ಬಯಸುವುದಿಲ್ಲ. ದೇವರ ಯೋಜನೆ, ಪಾತ್ರ ಮತ್ತು ರಾಜ್ಯದ ಕುರಿತು ಸ್ಪಷ್ಟವಾದ ತಿಳುವಳಿಕೆಯು ತುತ್ತೂರಿಯ ಧ್ವನಿಯಾಗಿ ಹೇಳುತ್ತಿದ್ದರೂ ಸಹ ಅದನ್ನು ಸಾಮಾನ್ಯವಾಗಿ ಸಂಶಯದಿಂದಲೇ ನೋಡುತ್ತಾರೆ. ಆದರೆ ಈಗಿನ ಕಹಳೆಯನ್ನು ಊದುವವರನ್ನು ಟೀಕಿಸಬಹುದು, ತಪ್ಪಾಗಿ ನಿರೂಪಿಸಬಹುದು ಅಥವಾ ಪಂಥಗಳು ದುರುಪದೇಶದವರು ಎಂದು ಅಣೆಪಟ್ಟಿ ಕಟ್ಟಬಹುದು. ಏಕೆಂದರೆ ಅವರು ಸ್ಥಾಪಿತ ಸಂಪ್ರದಾಯಗಳ ಸೌಕರ್ಯಕ್ಕೆ ಭಂಗ ತರುತ್ತಾರೆ. ಯೋಹಾನನ ಕಾಲದಲ್ಲಿ ಧಾರ್ಮಿಕ ಮುಖಂಡರು ಅರಣ್ಯದಲ್ಲಿ ಕಹಳೆಯನ್ನು ಸ್ವಾಗತಿಸಲಿಲ್ಲ, ಅವರು ಅದನ್ನು ಪ್ರಶ್ನಿಸಿದರು. ಹಾಗೆಯೇ ಈಗಿನ ನಮ್ಮ ಕಾಲದಲ್ಲಿ ಇದೇ ರೀತಿಯ ಮಾದರಿಯಲ್ಲಿದೆ. ಆದರೆ ಕಹಳೆಯ ಸಂಸ್ಥೆಗಳು ಸಂತೋಷಪಡಿಸಲು ಉದ್ದೇಶಿಸಲಿಲ್ಲ, ಅದು ಹೃದಯಗಳನ್ನು ಜಾಗೃತಗೊಳಿಸಲು ಉದ್ದೇಶಿಸಿದೆ. ಆದ್ದರಿಂದ ನಮ್ಮ ಮುಂದೆ ಇರುವ ಪ್ರಶ್ನೆಯು ಸರಳ ಮತ್ತು ಗಂಭೀರವಾಗಿದೆ. ನಾವು ಕಹಳೆಯ ಧ್ವನಿಯ ದಿನಗಳಲ್ಲಿ ಬದುಕುತ್ತಿದ್ದೇವೆ. ಇಸ್ರಾಯೇಲಿನಲ್ಲಿ ಅನೇಕರು ಮಾಡಿದಂತೆ ನಮ್ಮ ಹೃದಯಗಳು ಗಟ್ಟಿಯಾಗುತ್ತವೆಯೇ, ಅಥವಾ ಸತ್ಯದ ಶಬ್ದವು ನಮ್ಮ ನಿದ್ರೆಯನ್ನು ಭೇದಿಸಲು ನಾವು ಅನುಮತಿಸುತ್ತಿದ್ದೇವೆಯೇ? ನಾವು ವಿಶಾಲವಾದ ಆರಾಮದಾಯಕ ಮಾರ್ಗಕ್ಕೆ ಅಂಟಿಕೊಳ್ಳುತ್ತೇವೆಯೇ, ಅಥವಾ ನಾವು ನಮ್ಮನ್ನು ನಿರಾಕರಿಸಿ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದು ಅಂತ್ಯದವರೆಗೆ ನಮ್ಮ ತಂದೆಯಾದ ದೇವರಿಗೆ ಮತ್ತು ನಮ್ಮ ಯಜಮಾನನಾದ ಕ್ರಿಸ್ತ ಯೇಸುವಿಗೆ ನಂಬಿಗಸ್ತರಾಗಿರುತ್ತೇವೆಯೇ?
ಕಹಳೆಯ ಹಬ್ಬವು ಅದರ ಎರಡನೆಯ ಪ್ರಸನ್ನತೆಯ ಅರ್ಥದಲ್ಲಿ ಈ ಆಯ್ಕೆಯನ್ನು ನಮ್ಮ ಮುಂದೆ ಇಡುತ್ತದೆ. ಆದರೆ ಈಗ ನಮ್ಮ ಕಾಲದಲ್ಲಿ ಕಹಳೆಯು ಮೊಳಗಲು ಪ್ರಾರಂಭಿಸಿದೆ. ಪ್ರಪಂಚದ ಘಟನೆಗಳಲ್ಲಿ, ವ್ಯವಸ್ಥೆಗಳ ನಡುಗುವಿಕೆಯಲ್ಲಿ ಮತ್ತು ದೇವರ ಸತ್ಯದ ಸ್ಪಷ್ಟವಾದ ಅನಾವರಣದಲ್ಲಿ. ಉಳಿದಿರುವ ವಿಶ್ರಾಂತಿಯು ಇನ್ನು ಮುಂದಿದೆ. ಕ್ರಿಸ್ತನ ಶಾಂತಿಯುತ ರಾಜ್ಯದಲ್ಲಿ ಈ ನಮ್ಮ ಆಲೋಚನೆಯ ಚಿಂತನೆಯೊಂದಿಗೆ ನಮ್ಮ ಹೃದಯಗಳು ವಿಧೇಯತೆ ಮತ್ತು ಜಾಗರೂಕತೆಯ ಕಡೆಗೆ ಸೆಳೆಯಲ್ಪಡುತ್ತವೆ. ಪ್ರಾಚೀನ ಇಸ್ರಾಯೇಲ್ನಲ್ಲಿ ಶೋಫಾರ್ ಎಂಬ ಕಹಳೆಯ ತುತ್ತೂರಿಯ ಧ್ವನಿಯು ಜನರನ್ನು ತಮ್ಮ ಸಾಮಾನ್ಯ ಕೆಲಸವನ್ನು ನಿಲ್ಲಿಸಿ ದೇವರ ಮುಂದೆ ಸೇರಲು ಕರೆಯುತ್ತಿತ್ತು. ಅದೇ ಮನೋಭಾವದಲ್ಲಿ ಈ ಹಬ್ಬವು ಈಗ ಹೊಸ ಸೃಷ್ಟಿಯನ್ನು ವಿರಾಮ ತೆಗೆದುಕೊಳ್ಳಲು, ಪರೀಕ್ಷಿಸಲು ಮತ್ತು ಆಳವಾಗಿ ಆಲಿಸಲು ಕರೆಯುತ್ತದೆ. ನಾಳೆ ದೇವರ ಸಹಾಯದಿಂದ ನಾವು ಹೊಸ ಸೃಷ್ಟಿಯ ಪ್ರಯಾಣದ ಕಡೆಗೆ ತಿರುಗುತ್ತೇವೆ ಮತ್ತು ಈ ಕಹಳೆಗಳ ಹಬ್ಬವು ನಮ್ಮ ದೈನಂದಿನ ನಡಿಗೆ ಮತ್ತು ನಮ್ಮ ಕರೆ ಮತ್ತು ನಮ್ಮ ಭರವಸೆಗೆ ಹೇಗೆ ಅನ್ವಯಿಸುತ್ತದೆ ಎಂಬುದನ್ನು ನೋಡುತ್ತೇವೆ. ಪ್ರಾರ್ಥನೆ. ಪ್ರೀತಿಯ ತಂದೆಯೇ, ಈ ಕಹಳೆಯ ಧ್ವನಿಯ ದಿನಗಳಲ್ಲಿ ನೀವು ಇನ್ನೂ ನಮ್ಮ ಹೃದಯಗಳೊಂದಿಗೆ ಮಾತನಾಡುತ್ತಿದ್ದೀರಿ. ನಿಮಗೆ ಧನ್ಯವಾದಗಳು. ಪ್ರಾಚೀನ ಇಸ್ರಾಯೇಲ್ನಂತೆ ನಮ್ಮನ್ನು ಕಠಿಣಗೊಳಿಸದೆ ಎಚ್ಚರಗೊಳ್ಳಲು, ಪಶ್ಚಾತ್ತಾಪ ಪಡಲು ಮತ್ತು ಧೈರ್ಯದಿಂದ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯಲು ನಮಗೆ ಸಹಾಯ ಮಾಡಿ. ನಮ್ಮ ಸುತ್ತಲಿನ ಪ್ರಪಂಚವು ಅಲುಗಾಡುತ್ತಿರುವಾಗಲೂ ಕೊನೆಯವರೆಗೂ ಸಹಿಸಿಕೊಳ್ಳಲು, ನಿಮಗೆ ನಂಬಿಗಸ್ತರಾಗಿರಲು ನಮಗೆ ಕೃಪೆ ನೀಡಿ. ಸಮಯಗಳನ್ನು ಓದಲು, ನಿಮ್ಮ ಸಂದೇಶದಲ್ಲಿ ಎಚ್ಚರಿಕೆ ಮತ್ತು ಸಮಾಧಾನವನ್ನು ಕೇಳಲು ಮತ್ತು ಶಾಂತವಾದ ನಂಬಿಕೆಯಿಂದ ನಿಮ್ಮ ಯೋಜನೆಗೆ ಅಂಟಿಕೊಳ್ಳಲು ನಮಗೆ ಕಲಿಸಿ. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಮೇನ್.